ಶಿಡ್ಲಘಟ್ಟದಲ್ಲಿ ಪಂಡಿತ್ ದೀನದಯಾಳ ಉಪಾಧ್ಯಾಯರ 109ನೇ ಜಯಂತಿ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಆಚರಣೆ. ಶಿಡ್ಲಘಟ್ಟದಲ್ಲಿ ಪಂಡಿತ್ ದೀನದಯಾಳ ಉಪಾಧ್ಯಾಯರ 109ನೇ ಜಯಂತಿ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಮೈ ಭಾರತ್ ಸರ್ವೋದಯ ಸ್ವಯಂ ಸೇವಾ ಸಂಸ್ಥೆ, ಕೇಂದ್ರ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಇಲಾಖೆ, ಸ್ವಾಮಿ ವಿವೇಕಾನಂದ ಯುವಜನ ಸಂಘ, ಶ್ರಮಿಕ ಕರ್ನಾಟಕ, ಲಯನ್ಸ್ ಕ್ಲಬ್, ಶಾರದಾ ವಿದ್ಯಾಸಂಸ್ಥೆ ಮತ್ತು ಎಆರ್ಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ಆಚರಣೆ ಮಾಡಲಾಯಿತು. ಭಾರತೀಯ ಜನತಾ ಪಾರ್ಟಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪಂಡಿತ್ ದೀನದಯಾಳ ಉಪಾಧ್ಯಾಯರ 109ನೇ ಜಯಂತಿಯನ್ನು ನಗರದ ಶ್ರೀ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಆವರಣದಲ್ಲಿ ಸಸಿ ನೆಟ್ಟು ಶಾಲಾ ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ದೀನದಯಾಳ್ ಉಪಾಧ್ಯಾಯರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ, ದೀನದಯಾಳ್ ಉಪಾಧ್ಯಾಯರು 1916ರಲ್ಲಿ ಜನಿಸಿದ್ರು. ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ಮತ್ತು ತಾಯಿ ಸಹೋದರರ ಪ್ರೀತಿ ಸಿಗಲಿಲ್ಲ. ಅವರ ತಂದೆ ತಾಯಿ ಅವರು ಚಿಕ್ಕವರಿದ್ದಾಗಲೇ ತೀರ್ಕೊಂಡ್ರು. ಅನಾಥರಾಗಿದ್ದವರು ದೇಶದ ಮೇಲೆ ಅಪಾರ ಪ್ರೀತಿ ಇಟ್ಕೊಂಡಿದ್ದು ಅವರ ದೊಡ್ಡ ಗುಣ ಅಂತ ಹೇಳಿದ್ರು. ಕೇವಲ 52 ವರ್ಷಗಳ ಕಾಲ ಬದುಕಿದ್ದ ಅವರು ತಮ್ಮ ಜೀವನವನ್ನೇ ದೇಶಕ್ಕಾಗಿ ಮುಡಿಪಿಟ್ರು. ಅವರ ದೇಶಭಕ್ತಿಯ ಕಾರಣದಿಂದಲೇ ರಾಜಕೀಯ ಕಾರಣಗಳಿಗಾಗಿ ಅವರನ್ನ ಹತ್ಯೆ ಮಾಡಲಾಯಿತು. ಇಂತಹ ಮಹಾನ್ ದೇಶಭಕ್ತರ ತ್ಯಾಗ ಮತ್ತು ಬಲಿದಾನಗಳನ್ನು ಇಂದಿನ ಯುವ ಪೀಳಿಗೆಗೆ ತಿಳಿಸೋದು ನಮ್ಮೆಲ್ಲರ ಕರ್ತವ್ಯ ಅಂದರು. ಪಂಡಿತ್ ದೀನದಯಾಳರು ತಮ್ಮ ವಿದ್ಯಾಭ್ಯಾಸದ ಸಮಯದಲ್ಲಿಯೇ ಅಪಾರ ಚುರುಕುತನ ಮತ್ತು ವಿಶೇಷ ಪ್ರತಿಭೆಯನ್ನು ತೋರಿದ್ರು. ಗಣಿತ ವಿಷಯದಲ್ಲಿ ಅವರಿಗಿದ್ದ ಅದಮ್ಯ ಆಸಕ್ತಿ ಕಾರಣದಿಂದ ಅವರು ಉತ್ತರ ಪತ್ರಿಕೆಯನ್ನ ಶ್ರೇಷ್ಠ ಮಾದರಿ ಉತ್ತರ ಪತ್ರಿಕೆ ಎಂದು ಪರಿಗಣಿಸಲಾಗ್ತಿತ್ತು. ಅವರ ಜೀವನ ಶೈಲಿ, ಕರ್ಮನಿಷ್ಠೆ ಹಾಗೂ ರಾಷ್ಟ್ರಭಕ್ತಿ ಇಂದಿನ ಪೀಳಿಗೆಗೆ ಮಾದರಿಯಾಗಿದ್ದು, ಯುವಕರು ಅವರ ಜೀವನವನ್ನು ಅಳವಡಿಸಿಕೊಂಡ್ರೆ ಸಮಾಜ ನಿರ್ಮಾಣಕ್ಕೆ ದೊಡ್ಡ ಕೊಡುಗೆ ನೀಡಬಹುದು ಅಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ, ಸುರೇಂದ್ರಗೌಡ, ನಗರ ಘಟಕದ ಅಧ್ಯಕ್ಷರಾದ ನರೇಶ್, ಅಮಾನುಲ್ಲಾ, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಶ್ರೀಕಾಂತ್, ಮಂಜುಳಾ, ಕೊತ್ತನೂರು ಜಗದೀಶ್, ಸಾಮ್ರಾಟ್ ಮೂರ್ತಿ, ಸುಬ್ರಹ್ಮಣಿ, ಪ್ರತಾಪ್, ಜಯಂತಿ ಗ್ರಾಮ ನಾರಾಯಣಸ್ವಾಮಿ, ಪ್ರಕಾಶ್, ಬಾಲಕೃಷ್ಣ, ಆನಂದ್, ಮಧು, ಗಾಯತ್ರಿ, ಶಾರದಮ್ಮ, ಕವಿತಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂದ್ರೆ ಇವರ ಬಗ್ಗೆ ವಿಚಾರವನ್ನ ಹೇಳೋದಕ್ಕೆ, ಅವ್ರು ಯಾರು ಅಂತ ತಿಳಿಸೋದಕ್ಕೆ ಮೊದಲಿಂದ ಇದ್ದಂಥ ಯಾರು ಈ ದೇಶವನ್ನ ಆಡಳಿತವನ್ನ ಮಾಡ್ತಾ ಇದ್ರು ಅವ್ರು ಯಾರು ಅದಕ್ಕೆ ಒತ್ತನ್ನು ಕೊಟ್ಟಿರ್ಲಿಲ್ಲ, ಅದು ಗೊತ್ತೂ ಇರಲಿಲ್ಲ. ಇವತ್ತು ನಮ್ಗೆಲ್ಲ ಆದರ್ಶ ಪ್ರಿಯರಾಗಿದ್ದಂಥವ್ರು ಮತ್ತು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಂಥವ್ರು ನಮ್ಮ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ. ಇವರ ಜನ್ಮ 1916 ಸೆಪ್ಟೆಂಬರ್ 25ರಂದು ಮಥುರಾ ಜಿಲ್ಲೆಯಲ್ಲಿ ಆದಂಥದ್ದು, ದನ್ಕಿಯ ಅನ್ನುವಂಥ ಒಂದು ಗ್ರಾಮದಲ್ಲಿ ಆಗಿದೆ. ಸುಮಾರು ಅವರು ಕೇವಲ 52 ವರ್ಷಗಳ ಮಾತ್ರ ಬದುಕಿದ್ದಾರೆ ಜೀವನದಲ್ಲಿ, ಅಷ್ಟೇ ಬದುಕಿದ್ದಿದ್ದು. ಆದರೆ 52 ವರ್ಷಗಳ ಅಂತರದಲ್ಲಿ ಅವರ ಬಾಲ್ಯದಿಂದ ಹಿಡಿದು ಅವರ ವಿದ್ಯಾರ್ಥಿ ಜೀವನದ ದಶೆಯೊಳಗೆ ಬಹಳಷ್ಟು ಘಟನೆಗಳು ಅವರ ಜೀವನದಲ್ಲಿ ನಡೆದು ಹೋಗಿದೆ. ಯಾಕಂದ್ರೆ ಕೇವಲ ಒಬ್ಬ ವಿದ್ಯಾರ್ಥಿಗೆ ಒಂದು ಕುಟುಂಬ ಅಂತ ಇರಬೇಕು, ಅಪ್ಪ ಅಮ್ಮ ಬಂಧುಗಳು ಅಂತ ಎಲ್ಲ ಇದ್ದಾಗ ಮಾತ್ರ ತಮ್ಮ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ. ಅವ್ರಿಗೆ ಬ್ಯಾಕ್ ಬೋನ್ ಅಂತ ಹೇಳ್ತೇವೆ. ಆದ್ರೆ
PU ಕಾಲೇಜಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದಕ್ಕೆ ತುಂಬಾ ಸಂತೋಷ. ಯಾಕಂದ್ರೆ ಈ ಕಾರ್ಯಕ್ರಮ ನಮ್ಮ ದೇಶದಲ್ಲಿ ದೀನ್ ದಯಾಳ್ ಉಪಾಧ್ಯಾಯರು ಹುಟ್ಟಿದ ಮೇಲೆ 1919ರಲ್ಲಿ, 1916ರಲ್ಲಿ ಅವ್ರು ಹುಟ್ಟಿದ ಮೇಲೆ ಅವ್ರಿಗೆ ತಂದೆ ತಾಯಿ ಪ್ರೀತಿ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ತಂದೆ ತಾಯಿ ಅವ್ರ ಬಾಲ್ಯದಲ್ಲಿ ತೀರ್ಕೋತಾರೆ, ಅವ್ರ ಸಹೋದರರು ಕೂಡ ತೀರ್ಕೋತಾರೆ. ತಂದೆ ತಾಯಿ ಪ್ರೀತಿ ಇಲ್ಲ, ಅವ್ರಿಗೆ ಪೋಷಣೆ ಮಾಡೋದಕ್ಕೆ ಬೇರೆಯವ್ರು ಪೋಷಣೆ ಮಾಡ್ತಾರೆ. ದೇಶ ಪ್ರೇಮಿ ಯಾವ ತರ ಬಂತಕ್ಕಂಥದ್ದು ತಾವೆಲ್ಲ ಮಕ್ಕಳೆಲ್ಲ ತಿಳ್ಕೊಬೇಕು. ಯಾಕಂದ್ರೆ ಅಷ್ಟೊಂದು ಕಷ್ಟದಲ್ಲಿ ಬಂದು ಕೂಡ ತಂದೆ ತಾಯಿ ಪ್ರೇಮ ಇಲ್ಲ ಅಂದ್ರೂ, ತಂದೆ ತಾಯಿ ಇಲ್ಲ ಅಂದ್ರೂ ದೇಶ ಪ್ರೇಮ ಅವ್ರಿಗೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಇವತ್ತು ದೇಶ ಉಳಿಬೇಕಂತ ಹೇಳಿದ್ರೆ ಕೇವಲ ಅವರು 52 ವರ್ಷ ಮಾತ್ರ ಬದುಕಿದ್ರು. ಅವ್ರಿಗೆ ದೀರ್ಘ ಆಯುಷ್ಯಿಲ್ಲ. ಅವ್ರನ್ನ ದೇಶಭಕ್ತಿ ನೋಡಿ ಅವ್ರನ್ನ ಸಾಕಷ್ಟು ರಾಜಕಾರಣ ಕಾರಣದಿಂದ ಅವ್ರನ್ನ ಕೊಲೆ ಮಾಡಿ ರೈಲ್ವೆ ಸ್ಟೇಷನ್ ಅಲ್ಲಿ ರೈಲ್ವೆ ಹಳಿಗಳ ಮೇಲೆ ಹಾಕಿರ್ತಕ್ಕಂಥದ್ದು ನಿದರ್ಶನ ಆಗಿದೆ. ಅವರ ನಿದರ್ಶನಗಳು ಮಕ್ಕಳಲ್ಲಿ ರೂಪಿಸ್ಕೋಬೇಕು. ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದನ್ನ ದೀನ್ ದಯಾಳ್ ಉಪಾಧ್ಯಾಯರು ತೋರಿಸ್ಕೊಟ್ಟಿದ್ದಾರೆ. ಮಕ್ಕಳು ಇವತ್ತು PUC ಓದ್ತಾ ಇದ್ರ, ತಾವು ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ದೇಶದ ಭವಿಷ್ಯ ಯಾರ ಯಾರ ಕೈಯಲ್ಲಿ ಹೆಂಗಾಗುತ್ತೆ ಹೇಳಕ್ ಬರೋದಿಲ್ಲ. ಚೆನ್ನಾಗಿ ಓದ್ಬೇಕಂತೇಳಿ ದೀನ್ ದಯಾಳ್ ಉಪಾಧ್ಯಾಯರ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವರ ಹೆಸರಲ್ಲಿ ಇವತ್ತು ಮೋದಿಜಿಯವರ ಕರೆ ಕೊಟ್ಟಿದ್ದಾರೆ. ಅವರು ಹುಟ್ಟಿದಹಬ್ಬ ಮಾಡ್ಬೇಕಂತ ಹೇಳಿದ್ರೆ ಒಂದೊಂದು ಊರಲ್ಲಿ ಒಂದೊಂದು ಮನೆಯಲ್ಲಿ ಆದಷ್ಟು ಒಂದು ಗಿಡನ ತಾಯಿ ಹೆಸರು ಹೂಳಿ ಅಂತ ಹೇಳಿದ್ರೆ, ನಾವು ಕೂಡ ಇವತ್ತು ತಮ್ಮೆಲ್ಲರ ತಮ್ಮ ಉಪಾಧ್ಯಾಯರಿದ್ದಾರೆ, ಅದೇ ರೀತಿ ಮ್ಯಾನೇಜ್ಮೆಂಟು, ಅದೇ ರೀತಿ.